ನಿನ್ನ ಚಿಂತೆ ಏನದ? ಹಾಂ, ಎಲ್ಲರೂ ನನಗೆ ಮೋಸ ಮಾಡ್ಯಾರ, ನಮ್ಮೋರ ನಮಗೆ ಮೋಸ ಮಾಡ್ತಾರ, ನನಗ್ಯಾರೂ ಇಲ್ಲ, ಬಂಧುಗಳು ನನಗೆ ಮೋಸ ಮಾಡ್ತಾರ ಅಂತ ಇಲ್ಲೇ ಚಿಂತೆ ಮಾಡ್ಕೊಂತ ಕುಂತೆ. ಯಾರೋ ನಿನಗೆ ಮೋಸ ಮಾಡ್ತಾರ ಅಂತ ಹೇಳಿ ನೀನು ಏನು ಚಿಂತೆ ಮಾಡಕತ್ತಿಯಲ್ಲ, ಅವರೆಲ್ಲರೂ ಮಾಡಿದ್ದಲ್ಲ ಮೋಸ, ನಿನಗೆ ನೀನ ಮಾಡ್ಕೊಂಡಿರೋದು ಮೋಸ. ಯಾಕ ನನ್ನ ಬಂಧುಗಳೆಲ್ಲ ನನ್ನ ಹಿಂದೆ ಮಾತಾಡ್ತಾರ ಅನ್ನೋ ಭ್ರಮೆ ನಿನಗದ. ನಿನ್ನ ಮುಂದೆ ಚಂದ ಮಾತಾಡ್ತಾರಲ್ಲ, ಅದನ್ನು ಮಾತ್ರ ತಗೋ. ನಿನ್ನ ಕಿವಿಗೆ ಕೇಳಿಸದೇ ಇರುವಂಥ ಸುದ್ದಿ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಹ್ಞೂ ಕಿವಿ ಅದ, ಈ ಕಣ್ಣದ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ ಹೇಳ್ಯಾರ. ಪ್ರತ್ಯಕ್ಷ ಕಂಡ್ರು ಕೂಡ ಮತ್ತು ಯಾವುದೋ ಕಿವಿಗೆ ಬಿದ್ದಾದಂದ್ರ ಅದರ ಬಗ್ಗೆ ಯಾಕೆ ಚಿಂತೆ ಮಾಡ್ತಿ? ಕಂಡದ್ದ ಪ್ರಮಾಣಿಸಿ ನೋಡ್ಬೇಕನ್ನೋದಾದ್ರೆ ಇನ್ನು ಕೇಳಿದ್ರ ಬಗ್ಗೆ ಉತ್ತಮವಾಗ್ಯದ ಅಂತಂದ್ರೆ ಅದನ್ನು ಅಳವಡಿಸ್ಕೋ. ಎಲ್ಲೋ ಕೆಟ್ಟ ಸ್ವರ ಅದ ಅಂತಂದ್ರೆ ಅದು ನೀ ಕೇಳಿಲ್ಲ, ಮರ್ತು ಹೋಗಿಬಿಡು. ಇಲ್ಲಿ ಬದುಕಬೇಕಾಗಿದ್ದು ನಿನಗೋಸ್ಕರ ಅದ. ಈ ಜಗತ್ತ ನಡಿಬೇಕಾಗ್ಯದ. ಮನುಷ್ಯನ ಕಾಯಕ ಹೆಂಗಿರಬೇಕು ಅಂತಂದ್ರೆ ದೇವರ ಕಾಯಕ ಇದ್ದ ಹಂಗೆ ಇರಬೇಕು. ನೋಡು, ದೇವರ ಎಲ್ಲರೇ ಮಾತಾಡ್ತಾನೇನೋ, ಮೌನವಾಗಿದ್ದಾನ, ಮೂರ್ತಿಯಾಗಿದ್ದಾನ, ಕಲ್ಲಾಗಿದ್ದಾನ. ಅವನ ಕೆಲಸ ಅವನು ಮಾಡ್ತಾನ. ಅವ ನಿಸರ್ಗ ಆಗಿದ್ದಾನಲ್ಲ, ಅವನ ಕೆಲಸ ಅವ ಮಾಡ್ತಾನ. ನೀ ಕರ್ಮ ಮಾಡು, ನಿನ್ನ ಕರ್ಮಕ್ಕೆ ಫಲ ನಾನು ಕೊಡ್ತೀನಿ ಅಂತ ನಾಟ. ಹಂಗ ನಿನಗೆ ಇರಬೇಕಾಗಿದ್ದು ನಂಬಿಕೆ ನಿನ್ನ ಕಾಯಕದಲ್ಲಿ, ನಿನ್ನ ಕರ್ಮದಲ್ಲಿ. ಭಯ ಭಗವಂತನಿಗೆ ಪಡಬೇಡ, ಯಾರಿಗೆ ಪಡಬೇಡ. ಭಯ ಪಡೋದಾದ್ರೆ ನೀನು ಮಾಡುವಂಥ ಕರ್ಮಗಳಿಗೆ ಭಯ ಪಡಬೇಕು. ಹೌದಾ ಇಲ್ಲ? ನೀನು ಮಾಡುವಂಥ ಕರ್ಮಗಳೇನಿದಾವಲ್ಲ ಉತ್ತಮವಾಗಿದ್ದು ಅಂತಂದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಎಲ್ಲಿ ಅವುಗಳಿಗೆ ಸ್ವಲ್ಪ ಕಲ್ಮಶ ಕೂಡಿತ್ತು ಅಂತಂದ್ರೆ ಭಯ ಪಡಬೇಕಾಗ್ತದ. ಯಾಕಂದ್ರೆ ನೀನು ಕಲ್ಮಶ ತುಂಬಿದ ಕರ್ಮವ ಮಾಡಿದರೆ ಕಲ್ಮಶ ತುಂಬಿರುವ ಫಲ ನಿನಗೆ ಸಿಗ್ತದ. ಇದ ಮರಿಬಾರ್ದು. ಯಾಕಂದ್ರೆ ಬೇವಿನ ಮರವನ್ನು ಇಟ್ರ ಬೇವಿನ ಹಣ್ಣು ತಿನ್ನಕ್ಕಾಗೋದಿಲ್ಲ. ಅದ ಒಂದು ಸಿಹಿಯಾದ ಹಣ್ಣಿನ ಮರ ಇಟ್ಟರೆ ಆ ಹಣ್ಣನ್ನು ಸಿಹಿಯಾಗಿ ತಿನ್ನಬೇಕು.
ಹಿಂಗೆ ಮನುಷ್ಯ ತನ್ನ ಕಾಯಕವನ್ನು ದೈವ ಕಾಯಕ ಅಂದ್ರೆ ಭಗವಂತನ ಕಾರ್ಯ ಅಂತ ಮಾಡಬೇಕು. ಪ್ರತಿ ಕಾಯಕವೂ ಹಂಗ. ನಮ್ಮ ಜೀವನ ಇಲ್ಲಿ ಏನದಲ್ಲ, ಇಲ್ಲಿ ಸುಮ್ಮ ಬಂದೀವಿ ಬಂದೀವಿ ಒಂದಿಷ್ಟು ಸೇವೆ ಮಾಡಿ ಹೋಗಬೇಕಾಟ. ಇಲ್ಲಿ ಅವ್ರು ಯಾಕೆ ಹಂಗಂತಾರ, ಇವ್ರು ಯಾಕೆ ಹಿಂಗಂತಾರ, ಅವ ಹಂಗಂದ ಇವ ಹಂಗಂದ, ಅವ ನನಗೆ ಮೋಸ ಮಾಡ್ದ ಇವ ಮೋಸ ಮಾಡ್ದ, ಹಿಂಗ ಹೇಳ್ಕೊಂತನ ನಿನ್ನ ಜೀವನ ಕಳದ್ ಹೋದ್ರೆ ಎಲ್ಲಿ ನೀ ಎಲ್ಲದಿ ಮರ್ತಾ ಹೋಗ್ಬಿಡ್ತದ ನಿನಗೆ. ಹಂಗ ಈ ಜಗತ್ತಿನಲ್ಲಿ ಭಗವಂತನ ಕಾರ್ಯ ಅನ್ಕೊಂಡ ಕಾಯಕವ ಮಾಡು, ಈ ಬದುಕನ್ನು ನಡೆಸು. ಎಲ್ಲವೂ ಎಲ್ಲಿದ್ದಾನ ಎಲ್ಲಿದ್ದಾನ ಭಗವಂತ ಅಂದ್ರೆ ನಿನ್ನಲ್ಲೇ ಇದ್ದಾನ. ನಿನ್ನಂತರಂಗದಲ್ಲಿ ಆದಿಪುರುಷನಾಗಿ ಕುಂತ್ಕೊಂಡಾನ. ಅವನ ಕಣ್ಣಿಂದ ಈ ಜಗತ್ತನ್ನು ನೋಡು, ಬಹಳ ಸುಂದರವಾಗಿ ಕಾಣ್ತದ. ನಿನ್ನ ಕಣ್ಣಿಂದಲ್ಲ, ಆ ಭಗವಂತನ ಕಣ್ಣಿಂದ ನೋಡಿ ಈ ಜಗತ್ತು ಬಹಳ ಸುಂದರ ಕಾಣಿಸ್ತದ. ಹೌದಿಲ್ಲ?